ಸಿನಿಮಾ ಬಗ್ಗೆ ಹೇಳೋದಾದ್ರೆ ನೀವೇನ್ ಹೇಳ್ತೀರಿ?
ಸರ್, ಅದು ಈ ವರ್ಷದಲ್ಲಿ ಬಂದಿರುವಂತದ್ದು ಒಂದು ಒಳ್ಳೆ ಅಂದ್ರೆ ಸಬ್ಜೆಕ್ಟ್ ಸ್ಪೆಷಲ್ ಅಂದ್ರೆ RR cinema ಬರ್ತಾ ಇರೋದು ಇತ್ತೀಚಿನ ದಿನಗಳಲ್ಲಿ ಕಡಿಮೆ. ಇವ್ರು ಆ ಸಬ್ಜೆಕ್ಟ್ ಆ ಜಾನರ್ನ ತಗೊಂಡು ಸಿನಿಮಾ ಮಾಡಿರೋದು ತುಂಬಾ ಖುಷಿ ಆಗುತ್ತೆ. ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಸಿನಿಮಾ. ಒಂದ್ ಕಡೆ ಭಯ ಆಗುತ್ತೆ, ಒಂದ್ ಕಡೆ ಕಾಮಿಡಿ. ನಮ್ಮ ಸೀರುಂಡೆರಗು ಒಳ್ಳೆ ಕಾಮಿಡಿ ಜಾನರ್ ಮಾಡಿದ್ದಾರೆ. ಮತ್ತೆ ಪ್ರೊಡ್ಯೂಸರೇ ಮೈನ್ ಹೀರೋಯಿನ್ ಮಾಡಿರೋದ್ರಿಂದ ತುಂಬಾ ಅದ್ಭುತವಾಗಿ ಹೊಸದಾಗಿ ಆಕ್ಟಿಂಗ್ ಮಾಡಿದ್ದಾರೆ ಅಂತ ಅನ್ಸಲ್ಲ. ಹೀರೋ ಹೀರೋಯಿನ್ ಪ್ರತಿಯೊಂದು ಇದ್ರಲ್ಲಿ ಏನೇನ್ ಮಾಡಿದ್ದಾರೆ ಪ್ರತಿಯೊಂದು ಚೆನ್ನಾಗಿ ಮಾಡಿದ್ದಾರೆ. ರೀ ರೆಕಾರ್ಡಿಂಗ್ ತುಂಬಾ ಚೆನ್ನಾಗಿದೆ, ಎಡಿಟಿಂಗ್ ಸೂಪರ್ ಆಗಿ ಮಾಡಿದ್ದಾರೆ. ಯಾರ್ಯಾರು ಈ ಸಿನಿಮಾನ ಮಿಸ್ ಮಾಡ್ಕೊಂಡಿದ್ರೆ ಎಲ್ಲರೂ ನಾನಿನ್ನ ಬಿಡಲಾರೆ ಸಿನಿಮಾನ ಕನ್ನಡ ಚಿತ್ರಮಂದಿರಕ್ಕೆ ನೋಡಿ ಕನ್ನಡ ಸಿನಿಮಾನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you, thank you.
Wow factors ಎಲ್ಲ ನೀವೇ ಹೇಳ್ತಾರೆ. ಒಂದು ಮಾತ್ರ ಹೇಳಿಲ್ಲ, ಹುಡುಗನ ಪಾತ್ರದ ಬಗ್ಗೆ.
ಯಾರು?
ಹುಡುಗನ ಪಾತ್ರದ ಬಗ್ಗೆ ಡಿಫ್ರೆಂಟ್.
ಹೌದು ಹೌದು ಹೌದು, ಅಯ್ಯೋ ಸಾರಿ ಸಾರಿ ಸಾರಿ. ಆ ಹುಡುಗ ಡಿಫ್ರೆಂಟ್ ಅಂದ್ರೆ ಚಿಕ್ಕ ಹುಡುಗನ್ನ ಒಂದು ವಿಚಿತ್ರವಾಗಿ ಒಂದು ಭಯಾನಕವಾಗಿ ಒಂದು ಆಕ್ಟಿಂಗ್ ಮಾಡಿದೆ. ತುಂಬಾ ಇಷ್ಟ ಆಯ್ತು ನನಗೆ. ಆ ಹುಡುಗ ಬರ್ಬೇಕಾದ್ರೂ ನಾನು ಮಾತಾಡ್ತೆ. Thank you sir ನೆನ್ಪು ಮಾಡಿದಕ್ಕೆ. ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಆ ಪಾತ್ರನ. ಒಳ್ಳೇದಾಗ್ಲಿ ಆ ಹುಡುಗಂಗೂ. Thank you.
Kannada industry ಸಕ್ರಿಯವಾಗಿದ್ದೀರಿ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ ನಿಮ್ಗೂ ಕೂಡ.
ಹೌದೌದು.
ಒಳ್ಳೆ ಕಾನ್ಸೆಪ್ಟ್ಗಳು, ಡಿಫ್ರೆಂಟ್ ಆಗಿರೋ ಕಾನ್ಸೆಪ್ಟ್ ಬಗ್ಗೆ ಹೇಳೋದಾದ್ರೆ ನೀವು?
ಸರ್, ಒಳ್ಳೆ ಕಂಟೆಂಟ್ ಒಳ್ಳೆ ಸಬ್ಜೆಕ್ಟ್ ಇದ್ರೆ ಜನ ಕೈ ಬಿಡಲ್ಲ ಸರ್. ನೀವು ಸಿನಿಮಾ ನೋಡಿ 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 ಸಪೋರ್ಟ್ ಮಾಡಿ ಅನ್ನೋದಕ್ಕಿಂತ ನೀವೇನು ಮಾಡೋದು ಬೇಡ ಸರ್. ಅತಿಯಾಗಿ ಕ್ಲೀನ್ ಆಗಿ ಪ್ರೀತಿಯಿಂದ ಈ ಸಿನಿಮಾನ ಅಪ್ಕೊಂಡು ಪ್ರೀತಿಸ್ತಾರೆ. ಕಂಟೆಂಟ್ ಮೈನ್ ಕಂಟೆಂಟ್ ಆದ್ರೆ ಚೆನ್ನಾಗಿತ್ತು ಅಂದ್ರೆ ನಿಜವಾಗ್ಲೂ ಇಷ್ಟಪಡ್ತಾರೆ sir. Thank you, thank you.